ಅಮ್ಮ, ಎಷ್ಟ್ ಬೇಗ ಬೆಳಕಾಯ್ತು ಇವತ್ತು. ಅಯ್ಯೋ, ನಿನ್ನೆ ಕಬಡ್ಡಿ ಆಡಿ ಆಡಿ ಆಡಿನ ಡೈ ಎಲ್ಲ ಬಿಟ್ಬಿಟ್ಟಲ್ಲ, ಮೈ ಕೈ ಕಾಲು ಎಲ್ಲ ನೋಯ್ತವೆ ಯಪ್ಪ. ನನ್ನ ಆಟ ನೋಡಕ್ ಯಾರನ್ನ ಬೆಂಗಳೂರು ಬುಲ್ಸ್ನವ್ರು ಬಂದಿದ್ರೆ ಹಂಗೆ ಹಂಗೆ ಕಿಡ್ನಾಪ್ ಮಾಡ್ಕೊಂಡ್ ಕರ್ಕೊಂಡು ಹೋಗ್ಬಿಡೋರು. ಹ್ಮ್ ಪ್ರಮುಖ ಆಟಗಾರ ನೀನ ಕಂಡ್ ಬಾರ ಮಂಜ ಅಂತಾನೆ. ಅಮ್ಮಮ್ಮಮ್ಮ, ಯಾರು ಕಾಣ್ತಾನೆ ಇಲ್ವಲ್ಲ. ಅಜಿ ಅಜಿ, ಆ, ಕ- ಕ- ಕಾಫಿ ಕಾಫಿ ಕೊಡಜ್ಜಿ. ಹಾ, ಎದ್ದ ಎದ್ದ ನೋಡಿ ಅಮ್ಮಣ್ಣಿ ನಿನ್ನ ಮಗ. ಹಾ, ಇನ್ನೇನು ಪಾಪ ನೆನ್ನೆಲ್ಲ ಮಣ್ಣೊರಕ್ ಹೋಗಿದ್ನೇನೋ ಅಮ್ಮಂಗೆ, ಮೈ ಮುರ್ಕೊಂಡು ಕೈ ಕಾಲೆಲ್ಲ ನೋವು ಅಂತಾನೆ ರಾತ್ರಿ ಎಲ್ಲ ಮುಲುಕ್ತಿದ್ದ. ಈಗ ಎದ್ಕೊಂಡು ಆ ಕಾಫಿ ಬೇಕು ಅಂತಾನೆ ಆದೇಶ ಮಾಡ್ತಾವನೆ. ಹೋಗು ಆ, ಪಾಪ ಮುಂದ್ಕೆ ತಗೊಂಡೋಗಿ ಇಕ್ಕು, ಬುಡ್ಕೋಗಿ ಇಕ್ಕು ಬಾ ಹೋಗು. ಆಹಾ, ಹೇಳದ್ ನೋಡ ಹೇಳದ. ಏ ಬ್ಯಾಡ ಕಂಬಿಡಜ್ಜಿ, ನೋಡ ನಾನು ಕಾಫಿ ಕುಡಿಯೋದೆಲ್ಲ ಬಿಟ್ಬಿಟ್ಟಿದೀನಿ. ಆ, ನೀನೇನು ಇತಿಹಾಸ ಎಲ್ಲ ಪುರಾಣ ಹೇಳ್ಬೇಡ. ಹ್ಮ್ ನಾನೇನು ನಂಗೇನ್ ಬೇಡ ಕಾಫಿ, ನಾನ್ ಕಾಫಿ ಕುಡಿಯೋದ್ ಬಿಟ್ಬಿಟ್ಟಿದ್ದೀನಿ. ನೀನ್ ಕಾಫಿ ತರೋದು ಬೇಡ, ನಿನ್ ಗೊಣಗೆಮೋದು ಬೇಡ. ಅರೆ ಮಂಜಿನ ಹಣ್ಣ ಇಷ್ಟು ಬೇಗ ಹೆದ್ಬಿಟ್ಟೈತೆ. ಅರೆ ಮಂಜಿನ ಹಣ್ಣ, ನಿಮ್ಗೆ ಆ, ರಾತ್ರಿಗೆ ಎಲ್ಲ ಹುಷಾರಿಗೆ ಇತ್ತು. ಅರೆ ನಮ್ದುಗೆ ಪೂರ್ತಿ ಆ, ಮೈಗೆ ಕೈಗೆ ಎಲ್ಲ ನೋವಿಗೆ ಬಂದ್ಬಿಟ್ಟಿತ್ತು ಮಂಜಿನ ಹಣ್ಣ. ಅರೆ ನಮ್ದು ಹಮ್ಮಿಗೆ ಎಲ್ಲ ಒಂದು ಮಾತ್ರೆಗೆ ಕುಡಿಸ್ಬಿಟ್ಟಿ ಆ, ನಿದ್ದೆಗೆ ಮಾಡ್ಬಿಟ್ಟು. ಆ, ಈಗ ಒಂದ್ ಸ್ವಲ್ಪ ಪರವಾಗಿಲ್ಲ ಮಂಜಿನ ಹಣ್ಣ. ನಿಮ್ದಕ್ಕೆ ಆ ನೋವಿಗೆ ಗೀವಿಗೆ ಆಗ್ಲಿಲ್ಲ? ಯಾ ಕೈ ಕಾಲು ನೋವು ಯಾತದ್ ಮಾಡ್ದೆ ಅಂತ ಕೈ ಕಾಲು ನೋವು ಆಕೈತಲ್ಲಪ್ಪ ಆಶ. ಏ ಬರೀ ಕಬಡ್ಡಿ ಆಡಿದ್ಕೆ ಕೈ ಮೈ ನೋವು ಅಂತಪ್ಪ. ಆ, ಹೇಳು, ಅದೆಲ್ಲ ಒಂದು ಆಟನೇ? ಆ? ಏ, ಇನ್ನು ನನ್ನಂತ ಕೆಲ್ಸ ನಾನ್ ಮಾಡಂತ ಕೆಲ್ಸ ಏನಾರು ಮಾಡಿದ್ರೆ ನೀನು ಬಿಡು. ನೀನು ಏನೇ ಹೇಳು, ಆ, ಬಲೆ ಸೂಕ್ಷ್ಮ ಸೂಕ್ಷ್ಮ ಕಣಪ್ಪ ನೀನು. ಹ? ಆ, ಕಬಡ್ಡಿ ಆಡಿದ್ಕೆಲ್ಲನ ಕೈ ಮೈ ಎಲ್ಲ ನೋವು ಅಂತ. ಇದೊಂಚೂರು ಇನ್ನೂನು ಗಟ್ಟಿ ಗಟ್ಟಿ ಆಗ್ಬೇಕ್ ನೀನ್, ನನ್ನಂಗೆ ಸಿಂಹ ಸಿಂಹ ಆದಂಗೆ ಸಿಂಹದ್ ಮರಿ ಆಗ್ಬೇಕ್ ನೀನು. ಹ? ಅರೆ ನಿಮ್ದು ಅಂದ್ರೆ ತುಂಬಾ ಸ್ಟ್ರಾಂಗ್ ಐತೆ ಮಂಜುದು ಅಣ್ಣ. ಒಂದು ಇನ್ನೂ ಚಿಕ್ಕ ಹುಡುಗಾಗೆ ಇಲ್ಲ, ಅದಕ್ಕೆ ನಮ್ದುಗೆ ಆ, ಕೈ ಕಾಲು ಎಲ್ಲ ನೋಗೆ ಬಂದ್ಬಿಟ್ಟು. ಆತನ್ನೇ ಕಣಪ್ಪ ಸ ಹೇಳಿದ್ದು, ನೀವು ಇನ್ನೊಂಚೂರು ಗಟ್ಟಿ ಆಗ್ಬೇಕು ಅಂದ್ರೆ ಏನ್ ಮಾಡೋದು ಗೊತ್ತೇ? ಒಂದ ಐನೂರ ಐನೂರ ಬಸ್ಗೆ ಹೊಡಿ, ಹ್ಮ್, ಸಾಕು ಐನೂರನೇ. ನಿನ್ ಕೈಲಿ ಅದನ್ನೇ ತೊಟ್ಕೊಂಬಕ್ ಆಗಲ್ಲ. ನಾನು ಅಂದ್ರೆ ಎರಡೆರಡ್ ಸಾವಿರ ಹೊಡಿತೀನಿ ಬಸ್ಕಿನ, ಅದ್ರಷ್ಟು ಆಗಲ್ಲ ನಿಂಗೆ. ಆ, ನೀನು ಒಂದು ಐನೂರು ಅಡಿ ಸಾಕು. ಆ, ಇನ್ನೊಂದ ಎರಡ್ ಮೂರ್ ತಿಂಗಳಿಗೆ ಒಂಚೂರು ಗಟ್ಟಿ ಆಗ್ತಾ ನೀನು. ಇಲ್ಲ ಅಂದ್ರೆ ನೀನ್ ಹಿಂಗೆ ಬರೀ ಕಬಡ್ಡಿ ಆಡಿದ್ಕೇನೆ ಮೈ ಕೈ ನೋವು ಅಂದ್ರೆ ಹೆಂಗಲ್ಲ ಪಾಸ.
ಕ್ಯಾ ಮಂಜುಂದು ಅಣ್ಣ, ಐನೂರು ಬಸ್ಕಿ ಹೊಡಿಬೇಕು. ಅರೆ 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 ಅರೆ, ನಮ್ದು ಐನೂರು ಬಸ್ಕಿ ಹೊಡ್ಬಿಟ್ಟು ಅಂದ್ರೆ ಕಾಲ್ಗೆ ನೋವು ಬಂದು ಸತ್ತೋಗ್ಬಿಟ್ಟೈತೆ, ಮರ್ಗೈಯಾಗೆ ಹಗ್ಬಿಟ್ಟೈತೆ. ಹಾ, ನಿಮ್ದುಗೆ ಒಂದಿನ ಸ್ಕೂಲ್ಗೆ ರಜಾಗೆ ಸಿಗ್ಬೇಕು ಅಂತ ಹೇಳ್ಬಿಟ್ಟಿ ನಮ್ದುಗೆ ಸತ್ತೋಗ್ ಬಿಡ್ಲಿ ಅಂತ ಹೇಳ್ತೈತೆ ನಿಮ್ದು. ಇಲ್ಲ ಕಣಪ್ಪ, ಈ ಸ್ಕೂಲ್ಗೆ ಯಾಕಪ್ಪ ರಜಾ ಕೊಡ್ಬೇಕು? ಈಗ್ಲೇನ ಎರಡ್ ತಿಂಗಳಿಂದ ಕೊಟ್ಟಿರೋ ರಜೆ ಸಾಕಾಗಲ್ವೇ? ನಾನೇನೋ ಒಂಚೂರು ಹುಡುಗ ಮೆತ್ಕವ್ನೆ, ಒಂಚೂರು ಗುಡ್ಸಾಗ್ಲಿ, ಗಟ್ಟಿ ಆಗ್ಲಿ, ಗಟ್ಟಿ ಗಿಟ್ಟಿ ಇತ್ತು ಗಟ್ಟಿಗಾರನಾಗ್ಲಿ ಅಂತ ನಾನ್ ಹೇಳಿರೆ ಆ, ನೀನೇನಲ್ಲ ಹಿಂಗ್ ಹೇಳ್ತ ಬಿಡು, ಹಂಗೆ ಇರು. ಗಟ್ಟಿಗಾಗ್ಬೇಕು ಅಂದ್ರೆ ಕಷ್ಟ ಪಡ್ಬೇಕಪ್ಪ. ವ್ಯಾಯಾಮ ಮಾಡ್ದಲ್ಲನ ನಿಂಗೆ ಹಂಗೇನ ನಿಂಗೆ ಶಕ್ತಿ ಬಂದ್ಬಿಡ್ತೈತೆ ಏನಲ್ಲ ಪಾಸ. ಆದ್ರೂ ಮಾಡ್ಬೇಕು ಮಂಜಿಂದು ಅಣ್ಣ. ಆದ್ರೆ ಹಿಂಗೆ ನಿಮ್ದಿಗೆ ಹೇಳ್ತೀವಿಲ್ಲ, ಐನೂರ್ ಐನೂರು ಬಸ್ಕಿ ಹೊಡಿಯಕ್ಕೆ ನಮ್ದು ಕ್ಯಾ ಡಬ್ಲ್ಯೂ ಡಬ್ಲ್ಯೂಗೆ ಫೈಟ್ಗೆ ಮಾಡಕ್ಕೆ ಹೋಗ್ತೈತೆ. ಆ ಮಂಜಿನ ಅಣ್ಣ, ನಮಗೆ ಏಕೆ ಡೌಟ್ಗೆ ಆಗಯ. ಆ ನಿಮ್ದಿಗೆ ನಿಜ ಆಗೆ ನಿಜ ಆಗೆ ಆ ಎರಡೆರಡು ಸಾವಿರ ಬಸ್ಕಿಗೆ ಹೊಡ್ಬಿಟ್ಟೈತೆ. ಪಾಸ, ಇದು ಏನಲ್ಲ ನೀನು ಇಂತ ಮಾತಾಡ್ತಾ? ಏ, ನಾನ್ ಸಣ್ಣ ಹುಡುಗ ಎದ್ರಕಂತಾನೆ ಅಂತ ಇನ್ನೂ ಒಂದ್ ಸಾವಿರ ಕಮ್ಮಿ ಹೇಳಿದೀನಿ. ಆ ನಮ್ಮ ಅಜ್ಜನ ಕೇಳಿಸ್ಕೊಂಡ್ರೆ ಬಂದು ನಿಜ ಹೇಳ್ಬಿಡ್ತೈತೆ, ಮೂರ್ ಸಾವಿರ ಬಸ್ಗೆ ಹೊಡೆಯತ್ ಕಣ ಪಾಪ ಪಾಸ ಅಂತಾನೆ. ನೀನ್ ನಿಧಾನ ಕೇಳಲು. ಆ ಅಲ್ಲ ಕಣಲ್ಲ ಪಾಸ, ನಾನ್ ಸುಳ್ಳು ಹೇಳ್ತೀನಿ ಅನ್ನಲ್ಲ. ಹಾ, ಸತ್ಯ ಹರಿಶ್ಚಂದ್ರನ್ ಫಿಗರ್ ಈ ಕಾಲ ಹುಟ್ಟೈತೆ ಯಾವ್ದನ ಅಂದ್ರೆ ಅದು ನಾನು ಮಾತ್ರ. ಹ್ಮ್, ನಾನು ನೋಡು, ನನಗೆ ಹೇಳ್ತೀನಿ ಕೇಳಿಸ್ಕ, ನಾನು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೆ ಏನು ಯಾತದು ಹೇಳಲ್ಲ. ಹ್ಮ್, ಕೇಳಿಸ್ಕ, ಗೊತ್ತಾತಾ? ನಾನು ಎಂತ ಸತ್ಯ ಹರಿಶ್ಚಂದ್ರ ಅಂತ ಗೊತ್ತಿದ್ದುನು ನೀನ್ ಹಿಂಗ್ ಕೇಳ್ತಲ್ಲ ಪಾಶ, ನಿಂಗೇನು ಅನ್ಸಲ್ವೇನಲ್ಲ ಪಾಶ? ಹ, ಆದ್ರೂ ಮಂಜಿಂದ ಅಣ್ಣ, ನಿಮ್ದು ಮಾತ್ರ ಸತ್ಯ ಅದು ಹರಿಶ್ಚಂದ್ರ, ಸತ್ಯಾಗಿ ಹರಿಶ್ಚಂದ್ರ ಅಂತ ಹೇಳ್ಕೊಂಡ್ಬಿಟ್ಟೈತೆ. ಆ ನಾನು ನೋಡಿದ್ರೆ ಅದು ನಿಮ್ದು ಯಾವಾಗ್ಲೂ ಸುಳ್ ಸುಳ್ಗೆ ಹೇಳ್ಬಿಟ್ಟೈತಲ್ಲ. ಏ ನೀನು ಯಾವಾಗ್ಲೂ ಅವಾಗ ಅವಾಗ ಒಂದೊಂದ್ಸತಿ ನೋಡ್ತಿರ್ತಲ್ಲ, ಅವಾಗ ಅವಾಗ ಒಂದೊಂದ್ ಸುಳ್ಳು ಸಣ್ಣ ಸಣ್ಣ ಸುಳ್ಳು ಹೇಳ್ತಿರ್ತೀನಪ್ಪ. ಆ ನೀನ್ ಅದಕ್ಕೆ ಹಿಂಗೆ ನನ್ನ ಸುಳ್ಳು ಪುರ್ಕ ಅನ್ಕೊಂಬಿಡೋದೆ ಏನಲ್ಲ ಪಾಶ? ಹಾ ಅಪ್ಪ, ನಮ್ ಲೋಕ ಏನೋ ಕೇಳಿಸ್ಕೊಂಡ್ರೆ ಏನಿಲ್ಲ, ನಿನ್ನ ಬೈದಾಕ್ಬಿಡ್ತಾನೆ. ಆ ಮಂಜುಂಗ್ ಹಂಗೆಲ್ಲ ಹೇಳ್ಬೇಡ ಕಣಲೋ ಪಾಶ ಅಂತಾನ. ಆ, ನೀನ್ ಅವನ ಕೈಲೇ ನನ್ನ ಹೇಳ್ ಗಿಳ್ಕೊಂಡಿದ್ಯ ಆಮೇಲೆ ನಾನ್ ಸಿಗಾಕೊಂಬಿಡ್ತೀನಿ. ಹಾ, ಶುರು ಮಾಡಿ ಈಗ್ಲೇನ. ಏನ್ ಮಕ ನೋಡ್ತಾ ಒಳ್ಳೆನ? ಒಂದು ಎರಡು ಮೂರು ನಾಲ್ಕು ಅಂತಾನ ಬಸ್ ಹೊಡಿಯಕ್ ಸ್ಟಾರ್ಟ್ ಮಾಡ.
ಮಂಜುಂದು ಅಣ್ಣ ಈಗ್ಲೇ ಬಸ್ಕಿಗೆ ಹೊಡಿಬೇಕು. ಏ ಬೇಡ ಕಣೇಳ, ಆ ಈ ವರ್ಷ ಮುಂದಿನ ವರ್ಷ ಕಾಯ್ಕೊಂಡು ಹತ್ ಮುಂದಿನ ವರ್ಷ ಹೊಡಿಬೇಡ. ನೇ ಮಜೆ ಪಾಸ. ಆಹಾ, ನಿಂಗೇನೋ ಒಂಚೂರನ ಶಿಸ್ತೈತೆ, ಶಿಸ್ತು ಅಂಬದು ಸುಸ್ತಾಗೋಯತ್ ನಿನ್ಗೆ ಶಿಸ್ತು ಅಂಬದು. ಹಾ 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 ಹಾ, ಬಡಿ ಹೇಳ ಈಗ್ಲೇನ. ಏಕ್ ದೋ ತೀನ್. ಏಯ್ ನಿಲ್ಸ ಇಲ್ಲಿ, ನಿಲ್ಸ ಅಂದ್ರೆ ಓಟ. ಆಹಾ ಕನ್ನಡದಾಗೆ ಒಂದು ಎರಡು ಮೂರು ನಾಲ್ಕು ಅಂತಾನೆ. ಓ ಇವನ್ ಏಕು ದೋ ತೀನು ಪೀನು ಮೀನು ಕೆರೆಗಳು ಮೀನು ಅಂತಾನೆ ಹೇಳ್ಕೊಂಡೋದ್ರೆ ನೀನು ನೇರಪಾಗಿ ಒಂದು ಎರಡು ಏಳು ಕನ್ನಡದಾಗೆ. ಆಹಾ, ಒಂದು ವರ್ಷ ಆಯ್ತು ಈ ಸ್ಕೂಲಿಗೆ ಸೇರ್ಕೊಂಡು ನಮ್ಮ ಸ್ಕೂಲಿಗೆ. ಹಾ, ಇನ್ನ ನೀನು ಕನ್ನಡದಾಗ ಒಂದು ಎರಡು ಹೇಳಕ್ ಬರಲ್ಲ, ತೆಗ್ದಿಟ್ಲಿಂದ ಮುಷ್ ಮುಷ್ಣಿಗೆ ಇಕ್ತೀನಿ ನೋಡು. ಅರೆ ಮಂಜುಂದು ಅಣ್ಣ, ನಮ್ಗೆ ಏಕ ದೋ ತೀನ್ ಒಂದು ಎರಡು ಮೂರು ಮೂರು ಸಲ ಫಸ್ಟಿಗೆ ಹೊಡ್ಬಿಟ್ಟು ಕಾಲ್ಗೆ ಎಲ್ಲ ನೋಯ್ತಾ ಇದೆ ಮಂಜುಂದು ಅಣ್ಣ. ನಮ್ದು ಇವತ್ತು ಬಿಟ್ಬಿಡಿ ಮಂಜುಂದು ಅಣ್ಣ, ನಮ್ದುಗೆ ಆಗ್ತಾ ಇಲ್ಲ ಮಂಜುಂದು ಅಣ್ಣ. ಏ ಹೇಳಲೆ ಪಾಸ, ಮೂರೇ ಮೂರಕ್ ನೀನ್ ಸುಸ್ತಾದ್ರೆ ಇನ್ ಮೂರ್ ಸಾವಿರ ಪೋಸ್ಕಿ ನನ್ನಂಗೆ ಪೋಸ್ಕಿ ಹೊಡಿಯೋದಾಗಿದ್ರೆ ನೀನ್ ಇನ್ ಹೆಂಗ ಆಡಿವೆ ನೀನು? ಹ ಏನ ಪಾಸ? ಆ ತಗ್ಯಪ್ಪ, ಇನ್ನ ಈ ಸ್ಕೂಲ್ ಬೇರೆ ಶುರು ಆತಲ್ಲ, ದಿನ ಬೆಳಿಗ್ಗೆ ಎದ್ದಿದಾಸ್ಕೆಲ್ಲ ಬಂದ್ಬಿಡು, ವ್ಯಾಯಾಮ ಮಾಡೋದ್ ಹೇಳ್ಕೊಂಡ್ ಕೊಡ್ತೀನಿ. ಹೆಂಗ ನೀನ್ ಹಿಂಗೆ ಬಿಟ್ಟಿಲ್ಲ ಅಂದ್ರೆ ಫುಲ್ ಸ್ಮೂತ್ ಆಗೋಗ್ಬಿಡ್ತ. ಹ್ಮ್ ನನ್ನಂಗೆ ಗಟ್ಟಿ ಗಟ್ಟಿ ಆಗ್ಬೇಕು. ಹ್ಮ್ ನೆಲ ಹಂಗೆ ಗುದ್ದಿರೆ ಬೋರ್ ಬೋರಾಗ್ ನೀರ್ ಬಂದಂಗ್ ಬಂದ್ಬಿಡ್ಬೇಕು. ನೆಲ ಗುದ್ದಿ ನೀರ್ ತೆಗಿತಾರೆ ಅಂತ ನೋಡ್ ನಮ್ ತಾತ ಅವಾಗ ಅವಾಗ ಹಂಗೆ. ಅಷ್ಟು ಶಕ್ತಿ ಬರ್ಬೇಕು ನಿಂಗೆ. ಹ್ಮ್ ಹೋಗು ಹೋಗು. ಆ ಏನೋ ಕೈ ಮೈ ಎಲ್ಲ ನೋವುತ್ತಾವೆ ಅಂದಲ್ಲ, ಒಂದ್ ಮಾತ್ರೆ ನುಂಗಿ ಇವತ್ತು ಒಂದ ಮನೆಗೆ ಹೋಗು, ನಾಳೆಯಿಂದ ಈ ಸ್ಕೂಲ್ಗೆ ಹೋಗೋಣ ಹೋಗು. ಸ್ನೇಹಿತರೆ ನೋಡಿದ್ರೆ ನಮ್ ಪಾಸನ್ನ ಪಾಪ ಎಷ್ಟ್ ಮೆತ್ಕವ್ನಿ ನೋಡ್ತಾ ಇರ್ರಿ. ಇನ್ನೊಂದ್ ತಿಂಗಳಿಗೆ ಹೆಂಗೆ ಪೂರ್ತಿ ನಮ್ ಬಾಡಿ ಬಿಲ್ಡರ್ ಭರತಣ್ಣನ್ ಮಾಡ್ದಂಗ್ ಮಾಡ್ತೀನಿ ಸರಿಯಾಗಿ. ಹ್ಮ್ ನನ್ನಷ್ಟ ಆಗ್ಲಿಲ್ಲ ಅಂದ್ರೂನು ಒಂಚೂರು ನನ್ನ ಲೆವೆಲ್ಲಿಗೆ ಬರೋಂಗ್ ಮಾಡ್ತೀನಿ. ಆ ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲಾನ ಲೈಕ್ ಮಾಡ್ಕೊಳ್ರಿ, ಸಬ್ಸ್ಕ್ರೈಬ್ ಮಾಡ್ದಂಗೆ ಯಾರನ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೇನ ಹೆಂಗ ಅನ್ನಿಸ್ತು ಅಂತಾನ ಕಮೆಂಟ್ನಾಗ ತಿಳಿಸ್ರಿ. ನಿಮ್ಮ ಫ್ರೆಂಡು ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡ್ಬಿಟ್ಟು ಅವ್ರ ತಗೊಂಡು ಸಬ್ಸ್ಕ್ರೈಬ್ ಮಾಡಿಸ್ರಿ. ಹ್ಮ್ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ ಟಾಟಾ.